ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಹಿಂದೂ ಸಂಗಮ ಹೆಸರಿನಲ್ಲಿ ಪರಮ ವೈಭವದ ಭಾರತದ ನಿರ್ಮಾಣಕ್ಕಾಗಿ ಜನವರಿ ಹತ್ತರಂದು ಶನಿವಾರ ಸಾಗರದಲ್ಲಿ ಹಿಂದೂ ಸಮಾಜೋತ್ಸವ ಹಾಗೂ ಸಂಕೀರ್ತನೆಯೊಂದಿಗೆ ಬೃಹತ್ ಶೋಭಾಯಾತ್ರೆ ಹಿಂದೂ ಸಂಗಮ ಆಯೋಜನಾ ಸಮಿತಿ ಸಾಗರ ಅಧ್ಯಕ್ಷರಾದ ರಾಘವೇಂದ್ರ ಹೆಚ್ ಸೇಠ್ ಹೇಳಿದರು. ಶ್ರೀ ಕ್ಷೇತ್ರ ದೇವರಗುಡ್ಡ ಪ್ರಧಾನ ಅರ್ಚಕರಾದ ಸಂತೋಷ್ ಭಟ್ ಗುರೂಜಿ ಅವರ ಮಾರ್ಗದರ್ಶನದಲ್ಲಿ ಸಾಗರದಲ್ಲಿ ಜನವರಿ ಹನ್ನೊಂದು ಮತ್ತು ಹನ್ನೆರಡರಂದು ಚಿಕ್ಕಯ್ಯ ದೊಡ್ಡಯ್ಯ ದೇವರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಚಿಕ್ಕಯ್ಯ ದೊಡ್ಡಯ್ಯ ಸೇವಾ ಸಮಿತಿ ಸಾಗರದ ಎಸ್ ಸಿ ಸದಾಶಿವ್ ಜೋಯ್ಸ್ ಹೇಳಿದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸುವರ್ಣ ಮಹೋತ್ಸವ ಶಾಶ್ವತ ಸ್ಮರಣೀಯ ಐತಿಹಾಸಿಕ ಕಾರ್ಯಕ್ರಮವನ್ನಾಗಿ ಯಶಸ್ವಿಗೊಳಿಸುವಲ್ಲಿ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆಗಳು ಎಂದು ಕಾಲೇಜು ಆಡಳಿತ ಮಂಡಳಿಯ ಉಪಾಧ್ಯಕ್ಷ ಬಿಇ ಇಂದೂಧರ್ ಗೌಡ ಅವರು ಹೇಳಿದರು. ವಾರ್ತೆಗಳು ನೀವು ನೋಡ್ತಾ ಇರಿ, ಮುಂದುವರಿತೆ. ಧನ್ಯವಾದಗಳು. ಸಾಗರ ಹಿಂದೂ ಸಂಗಮ ಹೆಸರಿನಲ್ಲಿ ಪರಮ ವೈಭವದ ಭಾರತದ ನಿರ್ಮಾಣಕ್ಕಾಗಿ ಜನವರಿ ಹತ್ತರಂದು ಶನಿವಾರ ಸಾಗರದಲ್ಲಿ ಹಿಂದೂ ಸಮಾಜೋತ್ಸವ ಹಾಗೂ ಸಂಕೀರ್ತನೆಯೊಂದಿಗೆ ಬೃಹತ್ ಶೋಭಾಯಾತ್ರೆ ಹಮ್ಮಿಕೊಂಡಿರುವುದಾಗಿ ಹಿಂದೂ ಸಂಗಮ ಆಯೋಜನಾ ಸಮಿತಿ ಸಾಗರದ ಅಧ್ಯಕ್ಷರಾದ ರಾಘವೇಂದ್ರ ಹೆಚ್ ಸೇಠ್ ಹೇಳಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಭಾರತದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷದ ಸವಿನೆನಪಿಗಾಗಿ ವಿಜಯದಶಮಿ ಎಂದು ವ್ಯಾಪಕವಾಗಿ ದೇಶಾದ್ಯಂತ ಪಥಸಂಚಲನ ಹಾಗೂ ಆ, ಹಿಂದೂ ಜನಜಾಗೃತಿ ಮೊಳಗಿಸಲಾಗಿದೆ. ಮುಂದುವರಿದ ಭಾಗವಾಗಿ ಯುವ ಸಮಾವೇಶಗಳನ್ನು ಯಶಸ್ವಿಯಾಗಿ ನೆರವೇರಿಸಲಾಗಿದೆ. ಮೂರನೆಯದಾಗಿ ಮನೆ ಮನೆ ಸಂಪರ್ಕದ ಮೂಲಕ ಹಿಂದೂ ಜಾಗೃತಿಯ ಮಹತ್ವವನ್ನು, ಸಂಘಟನೆಯ ಉದ್ದೇಶಗಳನ್ನು ತಿಳಿಸುವ ಕಾರ್ಯ ಯಶಸ್ವಿಯಾಗಿದ್ದು, ಸಾಗರ ಪಟ್ಟಣದ ಹದಿಮೂರು ಸಾವಿರ ಮನೆಗಳನ್ನು ಸಂಪರ್ಕಿಸಿದ್ದೇವೆ ಎಂದರು. ಪ್ರಸ್ತುತ ನಾಲ್ಕನೇ ಕಾರ್ಯಕ್ರಮ ಹಿಂದೂ ಸಂಗಮ ಹೆಸರಿನಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಜನವರಿ ಹತ್ತರಂದು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಸಾಗರದ ನಗರಸಭೆ ಆವರಣದ ಗಾಂಧಿ ಮೈದಾನದ ಪುರಸಭೆ ರಂಗಮಂದಿರದಲ್ಲಿ ಆಯೋಜಿಸಿರುವ ಕಾರ್ಯಕ್ರಮದಲ್ಲಿ ಶ್ರೀ ಗುರು ನೀಲಕಂಠ ಶಿವಾಚಾರ್ಯ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸುವರು. ವೇದಿಕೆಯಲ್ಲಿ ಕರ್ನಾಟಕ ದಕ್ಷಿಣ ಪ್ರಾಂತ್ಯ ಕಾರ್ಯವಾಹ ಡಾಕ್ಟರ್ ಜಯಪ್ರಕಾಶ್ ರಾವ್ ಉಪಸ್ಥಿತರಿರುವರು. ವೇದಿಕೆ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಸಾಗರದ ಶ್ರೀ ಮಾರಿಕಾಂಬ ಗಂಡನಮನೆ ದೇವಸ್ಥಾನದ ಎದುರಿನಿಂದ ಸಂಕೀರ್ತನೆಯೊಂದಿಗೆ ಬೃಹತ್ ಹಿಂದೂ ಶೋಭಾಯಾತ್ರೆ ಆರಂಭವಾಗಲಿದ್ದು, ಸಾಗರ್ ಹೋಟೆಲ್ ವೃತ್ತದಿಂದ ಜೆಸಿ ರಸ್ತೆ ಮೂಲಕ ಗಾಂಧಿ ಮೈದಾನವನ್ನು ತಲುಪಲಿದೆ ಎಂದು ಮಾಹಿತಿ ನೀಡಿದರು. ಕಾರ್ಯಕ್ರಮಕ್ಕೆ ಹಿಂದೂ ಸಮುದಾಯದ ಪ್ರತಿಯೊಬ್ಬರು ಆಗಮಿಸಬೇಕೆಂದು ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡಿದರು. ಹಿಂದೂ ಸಂಗಮದ ಉದ್ದೇಶ ಪರಮ ವೈಭವದ ಭಾರತಕ್ಕಾಗಿ ಹಿಂದೂ ಸಮಾಜೋತ್ಸವ. ಒಂದು ಸಮಾಜೋತ್ಸವವು ಹಿಂದೂ ಸಮಾಜದ ಏಕತೆ, ಸಂಸ್ಕೃತಿ ಮತ್ತು ಧಾರ್ಮಿಕ ಮಹತ್ವದ ವೇದಿಕೆಯಾಗಿದೆ. ಇದು ಧಾರ್ಮಿಕ ಸಾಮಾಜಿಕ ಜಾಗೃತಿ ಬಲಪಡಿಸುವ ಘನ ಉದ್ದೇಶದಿಂದ ಕೂಡಿದೆ ಎಂದು ಹೇಳಿದರು.
ಅಲ್ಲದೆ ಹಿಂದೂ ಸಮಾಜದಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಸರ್ವರು ಸಹಕರಿಸಬೇಕೆಂದು ವಿನಂತಿಸಿದರು.
ಎಲ್ಲ ಒಬ್ಬೊಬ್ಬ ಹಿಂದೂನು ಭಾರತದ ಪ್ರಜೆಯನ್ನು ತಯಾರಾಗಬೇಕು ಅನ್ನುವಂಥ ಒಂದು ಕರೆಯನ್ನು ಕೊಡೋ ಕಡೆ ನಾವು ಈ ಹಿಂದೂ ಸಮಾಜೋತ್ಸವನ್ನ ನಾವು ಆಚರಿಸ್ತಾ ಇದ್ದೀವಿ. ಸಾಗರ ದೊಡ್ಡದಿದೆ. ಸಾಗರದಲ್ಲಿ ಎರಡು ಕಡೆ ಇದನ್ನು ಹಮ್ಮಿಕೊಂಡಿದ್ದೀವಿ. ಬಿ ಎಚ್ ರಸ್ತೆಯಿಂದ ಕೆಳಭಾಗದಲ್ಲಿ ನಾಳೆ ನಡೆಯುವಂತಹ ಶನಿವಾರ ಸಂಜೆ ನಾ ಗಾಂಧಿ ಮೈದಾನದಲ್ಲಿ ನಡೆಯುತ್ತೆ. ಆ, ಇನ್ನು ಇದ್ರ ಮುಂದಿನ ಶನಿವಾರ ದಿವಸ ಬಿ ಎಚ್ ರಸ್ತೆಯಿಂದ ಮೇಲ್ಭಾಗವನ್ನು ನಾವು ಕೇಂದ್ರೀಕರಿಸಿಕೊಂಡು ಶಿವಪ್ಪನಾಯಕ ಸರ್ಕಲ್ನಿಂದ ಹೊರಟಿರುವಂತಹ ಒಂದು ಶೋಭಾಯಾತ್ರೆ ಮೂಲಕ ಆ, ಸ- ಹೊಸ ಸಂತೆ ಮೈದಾನದಲ್ಲಿ ಹಿಂದೂ ಸಮಾಜೋತ್ಸವನ ನಡೆಸಬೇಕಂತ ಇದ್ವಿ. ಈ ಎರಡೂ ಕಾರ್ಯಕ್ರಮಗಳನ್ನ ಎಲ್ಲ ಜನರಿಗೆ ತಲುಪಿಸೋದಕ್ಕೆ ತಾವೆಲ್ಲರೂ.
ಶ್ರೀ ಕ್ಷೇತ್ರ ದೇವರಗುಡ್ಡದ ಪ್ರಧಾನ ಅರ್ಚಕರಾದ ಸಂತೋಷ್ ಭಟ್ ಗುರೂಜಿಯವರ ಮಾರ್ಗದರ್ಶನದಲ್ಲಿ ಸಾಗರದಲ್ಲಿ ಜನವರಿ ಹನ್ನೊಂದರಂದು ಮತ್ತು ಜನವರಿ ಹನ್ನೆರಡರಂದು ಚಿಕ್ಕಯ್ಯ ದೊಡ್ಡಯ್ಯ ದೇವರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಚಿಕ್ಕಯ್ಯ ದೊಡ್ಡಯ್ಯ ಸೇವಾ ಸಮಿತಿ ಸಾಗರದ ಎಸ್ ಸಿ ಸದಾಶಿವ ಜೋಯಿಸ್ ಹೇಳಿದರು. ಅವರು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ ಕೆಲವು ವರ್ಷಗಳಿಂದ ಚಿಕ್ಕಯ್ಯ ದೊಡ್ಡಯ್ಯ ದೇವರ ಪೂಜಾ ಕಾರ್ಯಕ್ರಮಗಳನ್ನು ಸಾಂಪ್ರದಾಯಿಕವಾಗಿ ನೆರವೇರಿಸಲಾಗುತ್ತಿತ್ತು. ಪ್ರಸ್ತುತ ವಿವಿಧ ಧರ್ಮದ ಭಕ್ತರು ಸಮಾಲೋಚಿಸಿ ಸಮಿತಿ ರಚಿಸಿಕೊಂಡು ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆಯಿಂದ ಹಾಗೂ ಶಾಸ್ತ್ರೋಕ್ತವಾಗಿ ಶೃಂಗೇರಿ ಶಂಕರಮಠ ಸಾಗರ ಶಾಖೆ ಭಾರತಿ ತೀರ್ಥ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮ ಸ್ವಸ್ತಿ ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಪುಷ್ಪ ಅಷ್ಟಮಿ ಜನವರಿ ಹನ್ನೊಂದರಂದು ಭಾನುವಾರ ಬೆಳಗ್ಗೆ ಏಳು ಗಂಟೆಗೆ ಗಣಪತಿ ಪೂಜೆ ಆರಂಭವಾಗುತ್ತದೆ. ಮಧ್ಯಾಹ್ನ ಗಣಪತಿ ಹವನ, ಕಳಸ ಸ್ಥಾಪನೆ ಹಾಗೂ ಮಲ್ಹಾರಿ ಪಾರಾಯಣ ಜರುಗುತ್ತದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಚಿಕ್ಕಯ್ಯ ದೇವರ ಪ್ರಸಾದದೊಂದಿಗೆ ವರದಾ ನದಿ ದಂಡೆಯಲ್ಲಿರುವ ಸೀಬಾರಕಟ್ಟೆಯಿಂದ ಹೊರಡುವ ಶೋಭಾಯಾತ್ರೆ ಸಾಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವ ಮೂಲಕ ಸಾಗರದ ಶೃಂಗೇರಿ ಶಂಕರದ ಮಠವರೆಗೆ ಸಾಗುತ್ತದೆ ಎಂದು ಮಾಹಿತಿ ನೀಡಿದರು. ಮಧ್ಯಾಹ್ನ ಎರಡು ಮೂವತ್ತರಿಂದ ಶ್ರೀದೇವರಿಗೆ ಶತರುದ್ರಾಭಿಷೇಕ ನೆರವೇರುತ್ತದೆ. ನಂತರ ಪ್ರಸಾದ ಭೋಜನವಿರುತ್ತದೆ. ಸಂಜೆ ಆರು ಗಂಟೆಯಿಂದ ಗಂಗಾ ಪೂಜೆ ನೆರವೇರಿಸಲಿದ್ದು, ಸಂಜೆ ಏಳು ಮೂವತ್ತಕ್ಕೆ ಮಹಾಮಂಗಳಾರತಿ ಮತ್ತು ಮಹಾಪ್ರಸಾದ ವಿನಿಯೋಗ ಇರುತ್ತದೆ. ಮೊದಲ ದಿನ ಚಿಕ್ಕಯ್ಯ ದೇವರ ಧಾರ್ಮಿಕ ಕಾರ್ಯಕ್ರಮವನ್ನು ಈ ಮೂಲಕ ಸಂಪನ್ನಗೊಳ್ಳುತ್ತದೆ ಎಂದು ಮಾಹಿತಿ ನೀಡಿದರು. ಜನವರಿ ಹನ್ನೆರಡರಂದು ಸೋಮವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಮಲ್ಹಾರಿ ಹವನ ಪ್ರಾರಂಭವಾಗುತ್ತದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ದೊಡ್ಡಯ್ಯ ದೇವರಿಗೆ ಏಕವಾರ ರುದ್ರಾಭಿಷೇಕ ಜರುಗುತ್ತದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಮೂಹಿಕ ಭಂಡಾರಾರ್ಚನೆ ಜರುಗುತ್ತದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪೂರ್ಣಾಹುತಿ ಮತ್ತು ಮಹಾಪ್ರಸಾದ ವಿನಿಯೋಗದೊಂದಿಗೆ ದೊಡ್ಡಯ್ಯ ದೇವರ ಆರಾಧನೆ ಸಂಪನ್ನಗೊಳ್ಳುತ್ತದೆ ಎಂದರು. ಸಾಗರದಲ್ಲಿ ಚಿಕ್ಕಯ್ಯ ದೊಡ್ಡಯ್ಯ ದೇವರ ಅನೇಕ ಭಕ್ತರಿದ್ದು, ಸಾಗರದ ಭಕ್ತರಿಗಾಗಿ ವಿಶೇಷ ಕಾರ್ಯಕ್ರಮ, ಧಾರ್ಮಿಕ ಆಚರಣೆ ನಡೆಸಲು ಸಮಿತಿ ಮಾಡುವ ಮೂಲಕ ಈ ಪ್ರತಿ ವರ್ಷ ಈ ಸಂಪ್ರದಾಯದ ಮುಂದುವರಿಸುವ ಕಾರ್ಯಕ್ರಮವನ್ನು ಮಾಡಬೇಕೆಂದು ನಿರ್ಣಯಿಸಲಾಗಿದೆ ಎಂದರು.
ಚಿಕ್ಕಯ್ಯ ದೊಡ್ಡಯ್ಯ ದೇವರ ವಿಶೇಷತೆಗಳು: ಅಶ್ವರೂಢನಾಗಿ ಪಾರ್ವತಿ ಸಹಿತ ಶ್ರೀ ಚಿಕ್ಕಯ್ಯ, ಶ್ರೀ ದೊಡ್ಡಯ್ಯ ಸೇರಿದಂತೆ ಏಳು ಕೋಟಿ ಸೈನ್ಯದೊಂದಿಗೆ ದೈತ್ಯ ರಾಕ್ಷಸರಾದ ಮಣಿಕಾಸುರ, ಮಲ್ಲಾಸುರರೆಂಬ ರಾಕ್ಷಸರನ್ನು ಸಂಹಾರ ಮಾಡುತ್ತಾರೆ. ಯುದ್ಧದಲ್ಲಿ ಭಾಗಿಯಾದ ಶ್ರೀ ಚಿಕ್ಕಯ್ಯ ಮತ್ತು ಶ್ರೀ ದೊಡ್ಡಯ್ಯ ಸೇರಿದಂತೆ ಏಳು ಕೋಟಿ ಸೈನ್ಯಗಳಿಗೆ ದಣಿವಾಗಿದ್ದರಿಂದ ಶ್ರೀ ಸ್ವಾಮಿಯು ತಾಮಸ ಪದಾರ್ಥ, ತಂಪಾದ ಆಹಾರ ಅಂದರೆ ಹಾಲು, ಮೊಸರು ತಯಾರಿಸಿದ ಬುತ್ತಿ, ಕಡುಬು, ಈರುಳ್ಳಿ ಬಜ್ಜಿ ಹಾಗೂ ಈರುಳ್ಳಿ ಕೋಸಂಬರಿಗಳ ಹಾಗೂ ಇನ್ನಿತರ ತಂಪು ಆಹಾರಗಳನ್ನು ಪ್ರಸಾದವನ್ನಾಗಿ ಸ್ವೀಕರಿಸಿದರು ಎಂಬುದಾಗಿ ಶ್ರೀ ಸ್ವಾಮಿಯ ಪುರಾಣದಲ್ಲಿ ಉಲ್ಲೇಖವಾಗಿರುತ್ತದೆ. ಅಂದಿನಿಂದ ಶ್ರೀ ಸ್ವಾಮಿಯ ಭಕ್ತಾದಿಗಳು ವಿಶೇಷ ಪೂಜೆಯನ್ನಾಗಿ ಶ್ರೀ ಚಿಕ್ಕಯ್ಯ ದೊಡ್ಡಯ್ಯ ಸ್ವಾಮಿಗಳ ಆರಾಧನೆಯನ್ನು ಭೂಲೋಕದಲ್ಲಿ ಭಕ್ತರು ಮಾಡುತ್ತಾ ಬಂದಿದ್ದಾರೆ ಎಂದು ಪುರಾಣದ ಉಲ್ಲೇಖವನ್ನು ವಿವರಿಸಿದರು. ಸಾಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸುವರ್ಣ ಮಹೋತ್ಸವ ಶಾಶ್ವತ ಸ್ಮರಣೀಯ ಐತಿಹಾಸಿಕ ಕಾರ್ಯಕ್ರಮವನ್ನಾಗಿ ಯಶಸ್ವಿಗೊಳಿಸುವಲ್ಲಿ ಸಹಕಾರ ನೀಡಿರುವ ಸರ್ವರಿಗೂ ಕೃತಜ್ಞತೆಗಳು ಎಂದು ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಬಿಎ ಇಂದೂಧರ್ ಬೇಸೂರ್ ಹೇಳಿದರು. ಅವರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು ಹಾಗೂ ಉಪನ್ಯಾಸಕ ವೃಂದ ಮತ್ತು ಪತ್ರಕರ್ತರೊಂದಿಗೆ ಕಾಲೇಜಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಅಭೂತಪೂರ್ವ ಯಶಸ್ಸಿನ ಕುರಿತು ಮಾತನಾಡಿದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಮೂವತ್ತೇಳು ಲಕ್ಷದ ಎಂಬತ್ಮೂರು ಸಾವಿರ ರೂಗಳು ಖರ್ಚಾಗಿದೆ. ಇಂತಹ ದೊಡ್ಡ ಕಾರ್ಯಕ್ರಮ ಸೀಮಿತ ಅವಧಿಯಲ್ಲಿ ಹಮ್ಮಿಕೊಂಡಿದ್ದರಿಂದ ಇನ್ನೂ ಸಾಕಷ್ಟು ಜನರಿಗೆ, ನಮ್ಮ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮದ ಮಾಹಿತಿ ತಲುಪಲು ಸಾಧ್ಯವಾಗಲಿಲ್ಲ ಎಂದರು. ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳಿಂದ ತಲಾ ಮುನ್ನೂರು ರೂಗಳನ್ನು ಸಂಗ್ರಹಿಸಲಾಗಿತ್ತು. ಒಟ್ಟು ಹತ್ತು ಲಕ್ಷ ರೂಗಳಾಗಿತ್ತು. ಸಾಗರದ ನಗರಸಭೆಯಿಂದ ಮೂರು ಲಕ್ಷ ರೂಗಳ ಅನುದಾನ ದೊರಕಿದೆ. ಶಾಸಕ ಗೋಪಾಲಕೃಷ್ಣ ಬೇಳೂರವರು ಎರಡು ಲಕ್ಷ ರೂಗಳನ್ನು ನೀಡಿದ್ದಾರೆ. ಒಟ್ಟಾರೆ ಮೂವತ್ಮೂರು ಲಕ್ಷದ ಅರವತ್ಮೂರು ಸಾವಿರ ರೂಗಳು ಸಂಗ್ರಹವಾಗಿದೆ. ಕಾರ್ಯಕ್ರಮದ ಖರ್ಚು ಹೆಚ್ಚಾಗಿರುವುದರಿಂದ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಗಳ ಕೊರತೆಯಾಗಿದ್ದು, ಇನ್ನೂ ಕೆಲವು ದಾನಿಗಳು ಹಣ ನೀಡುವ ನಿರೀಕ್ಷೆ ಇದೆ. ಶಾಸಕರು ಮತ್ತಷ್ಟು ಹಣ ಕೊಡಿಸುವುದಾಗಿ ಭರವಸೆ ನೀಡಿದ್ದಾರೆ ಎಂದರು. ಸರ್ಕಾರಿ ಕಾಲೇಜಿನ ಸುವರ್ಣ ಮಹೋತ್ಸವ ಅದ್ದೂರಿಯಾಗಿ ಮಾಡಿರುವ ಉದ್ದೇಶ ಸಾಗರದ ಸರ್ಕಾರಿ ಜೂನಿಯರ್ ಕಾಲೇಜು ನೀಡುತ್ತಿರುವ ಗುಣಮಟ್ಟದ ಶಿಕ್ಷಣ ಹಾಗೂ ಇಲ್ಲಿನ ವಿದ್ಯಾರ್ಥಿಗಳು ಪಡೆಯುತ್ತಿರುವ ರ್ಯಾಂಕ್ ಹಾಗೂ ಡಿಸ್ಟಿಂಕ್ಷನ್ಗಳು ಹೊರ ಜಗತ್ತಿಗೆ ಗೊತ್ತಾಗಿಸಬೇಕು. ಇಲ್ಲಿನ ಕಾಲೇಜಿಗೆ ಪ್ರವೇಶ ಕಲ್ಪಿಸಲು ಮೆರಿಟ್ ಆಧಾರದಲ್ಲಿ ಪರಿಗಣಿಸುತ್ತಿರುವ ಪದ್ಧತಿ ಖಾಸಗಿ ಕಾಲೇಜುಗಳಿಗಿಂತ ಸಾಗರದ ಸರ್ಕಾರಿ ಜೂನಿಯರ್ ಕಾಲೇಜು ಜನಪ್ರಿಯವಾಗಿದೆ ಎಂದು ಪರಿಚಯಿಸಲಾಯಿತು ಎಂದರು. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರಿಗೆ ಮನವಿ ಸಲ್ಲಿಸಿ ಒಂದು ಸುಸಜ್ಜಿತ ಆಡಿಟೋರಿಯಂ ಮಾಡಿಸಿಕೊಡುವಂತೆ ಕಾರ್ಯಕ್ರಮದಲ್ಲಿ ಮನವಿ ಮಾಡಿಸಿದ್ದೆವು. ಸಚಿವರು ತಕ್ಷಣ ಸ್ಪಂದಿಸಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಂದ ಕಾಲೇಜನ್ನು ಸಂಪರ್ಕಿಸಿ ಆಡಿಟೋರಿಯಂ ಅಥವಾ ನಲವತ್ತು ಲಕ್ಷ ರೂಗಳ ಪ್ರಯೋಗಾಲಯ ಪ್ರಯೋಗಾಲಯ ಲ್ಯಾಬ್ ಮಂಜೂರಾತಿಗಾಗಿ ಮಾಹಿತಿ ಪಡೆದಿದ್ದಾರೆ ಎಂದು ವಿವರಿಸಿದರು. ಲೋಕಸಭಾ ಸದಸ್ಯ ಬಿವೈ ರಾಘವೇಂದ್ರ ಅವರು ಸಾಗರದ ಸರ್ಕಾರಿ ಜೂನಿಯರ್ ಕಾಲೇಜಿಗೆ ಅತಿ ಅಗತ್ಯವಿರುವ ಇಪ್ಪತ್ತು ಲಕ್ಷ ರೂಗಳ ಲಿಫ್ಟ್ ಅಳವಡಿಸಲು ಅನುದಾನ ನೀಡುವುದಾಗಿ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ವೇದಿಕೆಯಲ್ಲಿ ಬಹಿರಂಗವಾಗಿ ಘೋಷಿಸಿದ್ದಾರೆ ಎಂದರು.
ವಿಧಾನ ಪರಿಷತ್ ಸದಸ್ಯ ಧನಂಜಯ್ ಸರ್ಜಿಯವರು ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಭೆಯಲ್ಲಿ ಮಾತನಾಡಿ ಹತ್ತು ಲಕ್ಷ ರುಗಳ ಲ್ಯಾಬ್ ಅಥವಾ ಅಗತ್ಯ ಕಾಮಗಾರಿಗೆ ಅನುದಾನ ನೀಡುವುದಾಗಿ ಘೋಷಿಸಿದ್ದಾರೆ. ಇನ್ನು ಕೆಲವು ದಾನಿಗಳು ಕಾಲೇಜಿನ ಹತ್ತು ಸಾವಿರ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಮತ್ತು ಇತರೆ ವಿಭಾಗದ ವಿದ್ಯಾರ್ಥಿಗಳಿಗೆ ಅತಿ ಅಗತ್ಯವಾಗಿರುವ ಗಣಕಯಂತ್ರಗಳ ನೀಡಲು ಕೊಡುಗೆಯಾಗಿ ಕೊಟ್ಟಿದ್ದಾರೆ ಮತ್ತು ಕೊಡುವವರು ಭರವಸೆ ನೀಡಿದ್ದಾರೆ ಎಂದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಕೆ ಸಿ ಸತ್ಯನಾರಾಯಣ ಅವರು ಮಾತನಾಡಿ, ತಾವು ಇದೇ ಕಾಲೇಜಿನಲ್ಲಿ ಓದಿ ಈಗ ಇದೇ ಕಾಲೇಜಿನ ಪ್ರಾಚಾರ್ಯರಾಗಿ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ನಡೆಸಿರುವುದು ನನ್ನ ಸೌಭಾಗ್ಯ ಎಂದುಕೊಂಡಿದ್ದೇನೆ ಎಂದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕಾರ್ಯಕ್ರಮಕ್ಕೆ ತಾ ಕಾಲೇಜಿನ ಅಭಿವೃದ್ಧಿ ಮಂಡಳಿ ಹಾಗೂ ಉಪನ್ಯಾಸಕವೃಂದ ಮತ್ತು ವಿದ್ಯಾರ್ಥಿಗಳು, ಪೋಷಕರು, ಶಾಸಕರು ಸೇರಿದಂತೆ ಅನೇಕರು ಕೈಜೋಡಿಸಿರುವ ಕಾರಣ ಯಶಸ್ವಿ ಮತ್ತು ದಾಖಲಾರ್ಹ ಕಾರ್ಯಕ್ರಮವಾಗಿದೆ. ಕಾಲೇಜಿನ ವೆಬ್ಸೈಟ್ ಲೋಕಾರ್ಪಣೆ ಮಾಡುವ ಮೂಲಕ ಕಾಲೇಜಿನ ಎಲ್ಲ ಮಾಹಿತಿಗಳು ಕಾಲಕಾಲಕ್ಕೆ ಸಾರ್ವತ್ರಿಕವಾಗಿ ದೊರೆಯುವಂತೆ ಆಗಿದೆ ಎಂದರು. ಕಾಲೇಜಿನ ಅಭಿವೃದ್ಧಿ ಕಾರ್ಯಕ್ಕೆ ಐವತ್ತು ಲಕ್ಷ ರುಗಳನ್ನು ಮಂಜೂರಾತಿಯಾಗಿದ್ದು, ಕಾಲೇಜಿನ ಬಣ್ಣ ಹಾಗೂ ದುರಸ್ತಿ ಕಾರ್ಯಗಳನ್ನು ಕೈಗೊಳ್ಳಲಾಗುತ್ತಿದೆ. ಸರ್ಕಾರಿ ಕಾಲೇಜು ರಾಜ್ಯದಲ್ಲೇ ಮಾದರಿಯಾಗಿದೆ ಎಂದರು. ಲೋಪಗಳು ಆಗಿವೆ. ದೊಡ್ಡ ಕಾರ್ಯಕ್ರಮ ಮಾಡುವಾಗ ಸಹಜವಾಗಿ ಸಣ್ಣ ತಪ್ಪುಗಳಾಗುತ್ತವೆ. ಆದರೆ ಬಹುತೇಕ ಜಾಗೃತಿಯಿಂದ ಕಳೆದ ಎರಡು ದಿನಗಳು ಸುಮಾರು ಒಂಬತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೇವೆ. ಹೆಸರಾಂತ ಕಲಾ ತಂಡ ರಾಜೇಶ್ ಕೃಷ್ಣನ್ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ಯಶಸ್ವಿಯಾಗಿದೆ ಎಂದರು. ಕಾಲೇಜು ಅಭಿವೃದ್ಧಿ ಸಮಿತಿಯ ಲೋಕೇಶ್ ಬೆಳಂದೂರ್, ಬಸವರಾಜ್, ಭವ್ಯ ಕೃಷ್ಣಮೂರ್ತಿ, ಉಮೇಶ್ ಸೂರ್ನಗದ್ದೆ, L M Hegde, V C Patil ಇನ್ನೂ ಮೊದಲಾದವರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೀರಿ ನಮ್ಮ ಕಾರ್ಯಕ್ರಮ ಯಶಸ್ಗೊಂಡಿದೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾವು ಸುಮಾರು ಖರ್ಚಾಗಿರ್ತಕ್ಕಂಥದ್ದು ನಮಗೆ ಮೂವತ್ತೇಳು ಲಕ್ಷದ ಎಂಬತ್ಮೂರು ಸಾವಿರ ರೂಪಾಯಿ ನಾವು ಖರ್ಚು ಮಾಡಿದ್ವಿ. ಮತ್ತು ಟೋಟಲ್ ಖರ್ಚಾಗಿರ್ತಕ್ಕಂಥದ್ದು ನಮಗೆ ದಾನಿಗಳಿಂದ, ಸ್ಟೂಡೆಂಟ್ಗಳಿಂದ, ಮತ್ತೆ ಈ ಥರ ನಮ್ಮ ಎಮ್ ಎಲ್ ಎ ಅವರಿಂದ, ಮತ್ತು ಎಮ್ ಎಲ್ ಎ ಅವರ ಎಮ್ ಎಲ್ ಎ ಅವರ ಹಳೆ ಸ್ನೇಹಿತರುಗಳಿಂದ ನಮಗೆ ಬಂದಿರತಕ್ಕಂಥ ದುಡ್ಡು ಮೂವತ್ತ್ಮೂರು ಲಕ್ಷದ ಅರವತ್ತ್ಮೂರು ಸಾವಿರ, ಸರಾಸರಿ ನಾಲ್ಕು ಲಕ್ಷದ ಹನ್ನೊಂದು ಸಾವಿರ ರೂಪಾಯಿ ನಮಗೆ ಶಾರ್ಟೇಜ್ ಇದೆ. ಆದರೆ ಭರವಸೆ ಇದೆ, ಒಂದು ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಅನ್ನೋ ಒಂದು ಭರವಸೆ ಕೂಡ ಇದೆ. ಆದರೆ ಅದು ಎಷ್ಟು ಮಟ್ಟಿಗೆ ಬರ್ತದೆ ಬಿಡ್ತದೆ ನಮ್ಗೆ ಗೊತ್ತಿಲ್ಲ. ಆದರೆ ನಮ್ಮ ಪ್ರಯತ್ನವನ್ನು ನಾವು ಯಶಸ್ಸುಗೊಳಿಸಿದ್ದೀವಿ. ನಮಗೊಂದು ಆತ್ಮಶಾಂತಿ ಇದೆ. ಯಾಕೆಂದರೆ ಈಗ ಯಾಕೆಂದ್ರೆ ನಾವು ಅವತ್ತು ತಾವೆಲ್ಲ ಮಾತಾಡಿದಾಗೆ ಮಾಧ್ಯಮ ಮಿತ್ರರು ನೀವು ಅವತ್ತೆಲ್ಲ ಹೇಳಿದ್ರಿ, ಭರವಸೆ ಕೊಟ್ಟಿದ್ರಿ, ಅದ್ರ ಪ್ರಕಾರ ತಾವೆಲ್ಲರೂ ನಡ್ಕೊಂಡು ಅದು ನಮ್ಗೆ ತುಂಬ ಖುಷಿಯಾಗಿರ್ತಕ್ಕಂಥ ವಿಷಯ. ಹಾಗಾಗಿ ಆ ಒಂದು ಎಲ್ಲೂ ಎಲ್ಲೆಲ್ಲೆಲ್ಲೆಲ್ಲೂ ಯಾರು ಇವತ್ತು ಪಕ್ಷಾತೀತವಾಗಿ ಯಾರೂ ಕೂಡ ಯಾವ ಪಕ್ಷದವರು ಕೂಡ ಇವತ್ತಿಗೂ ಒಂದು ಸ್ವರ ಮಾಡಿಲ್ಲ, ಇದು ಕಾರ್ಯಕ್ರಮ ಸರಿ ಇಲ್ಲ, ನೀವು ಅವ್ರನ್ನ ವಿಶ್ವಾಸ ತಗೊಂಡಿಲ್ಲ, ಇವ್ರನ್ನ ತಗೊಂಡಿಲ್ಲ ಅಂತೇಳಿ ಯಾರೂ ನಮಗೆ ಒಂದು ಬೆಟ್ ಮಾಡಿ ಕೂಡ ತೋರಿಸಿಲ್ಲ. ಎಲ್ಲರೂ ಹೇಳಿದ ಒಂದೇ ಮಾತು, ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಇಷ್ಟು ಜನ ಮಾಡಿ ತೋರಿಸಬಹುದಾ ಅನ್ನೋ ಪ್ರಶ್ನೆಯನ್ನ ಎಲ್ಲರೂ ಇಟ್ಟಿದ್ದಾರೆ. ಆ ಪ್ರಕಾರದಲ್ಲಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿದ್ದೀವಿ, ಎಲ್ಲರೂ ವಿಶ್ವಾಸ ತಗೊಂಡಿದ್ದೀವಿ ನಾವು. ಯಾಕೆ ಯಾಕೆ ನಾವು ಇದನ್ನ ಮಾಡ್ತಾ ಇದ್ದೀವಿ ಅಂದ್ರೆ, ಕೆಲವರು ಬಹಳ ಜನ ನಮ್ಮನ್ನು ಕೆಲವರು ಎಲ್ಲ ಒಂದು ನಾಲ್ಕೈದು ಜನ ಟೀಕೆ ಮಾಡಿದ್ದಾರೆ, ಟೀಕೆ ಯಾವ ಥರ ಅಂದ್ರೆ, ಇಲ್ಲಿ ಐವತ್ತು ಲಕ್ಷ ಬಂದಿದೆ, ಐದು ಕೋಟಿ ಬಂದಿದೆ, ಒಂದು ಕೋಟಿ ಜನ ಕೊಟ್ಟಿದ್ದಾರೆ. ಎಲ್ಲಿ ಕೊಟ್ಟಿದ್ದಾರೆ ಐದು ಕೋಟಿ? ಎಲ್ಲಿಂದ ಬಂದಿದ್ದಾರೆ? ಹದಿನೆಂಟು ದಿವಸ ನಾವು.